Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಸುಮಾರು ಬಂದು 1:45 ಆಗಿದೆ ಟೈಮು. ಟೈಮ್ ಹಾಗೆ ತೋರಿಸ್ತೀನಿ ನೋಡಿ, 1:45 ಆಗಿದೆ. ಜಸ್ಟ್ ಇವಾಗ ಬಂದೆ ನಾನು ವ್ಯಾಪಾರ, ಈಗ ಜಸ್ಟ್ ವ್ಯಾಪಾರದಿಂದ ಬಂದೆ. ಕೈಕಾಲು ತೊಳ್ಕೊಂಡು ಒಳಗಡೆ ಬಂದೆ. ನನಗೆ ಇವಾಗ ಊಟಕ್ಕೂ ಮುಂಚೆ ಒಂದು ಗ್ಲಾಸು ಟೀ ಬೇಕು, ಯಾಕಂದರೆ ಈಚೆ ಸ್ವಲ್ಪ ಮಳೆಯಲ್ಲೆಲ್ಲ ನೆಂದು ಬಂದಿದ್ದೀನಿ ನಾನು. ಟೀನೋ ಕಾಫಿನೋ ಕುಡಿಬೇಕು, ಅದಕ್ಕೆ ಬೆಲ್ಲದ್ದು ಕಾಫಿ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರು, ಬೆಲ್ಲದ್ದು ಕಾಫಿ ಮಾಡಿದ್ರೆ ಹಾಲು ಒಡೆದೋಗ್ಬಿಡುತ್ತೆ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ಹಾಲು ಒಡೆಯೋದಿಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಲ್ಲ, ಟೀ ಕಾಫಿ ಪೌಡ್ರು, ಹಾಗೆ ಶುಂಠಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಒಂದು ಖಾಲಿ ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಹಚ್ಚುತ್ತಾ ಇದ್ದೀನಿ. ಮೊದಲಿಗೆ ನಾನು ಹಾಲು ಕಾಯೋದಕ್ಕೆ ಇಟ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಬೆಲ್ಲ ಕರಗೋದಕ್ಕೆ ಒಂದು ಪಾತ್ರೆಗೆ ಬೆಲ್ಲ ಹಾಕಿಡ್ತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಬೆಲ್ಲ ಕರಗಲಿ. ಈ ಕಡೆ ಹಾಲು ಕೂಡ ಕಾಯ್ತಾ ಇದೆ. ನಾನು ಹಾಲಿಗೆ ಇಲ್ಲಿ ನೀರು ಹಾಕಿಲ್ಲ, ಹಾಗೆ ಕಾಯೋದಕ್ಕಿಟ್ಟಿದ್ದೀನಿ. ಪಕ್ಕದಲ್ಲಿ ಬೆಲ್ಲ ಕರಗೋದಕ್ಕೆ ಮಾತ್ರ ನಾನು ನೀರು ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿರೋದು ಬೆಲ್ಲ ಕರಗೋದಕ್ಕೆ. ಹಾಲು ಚೆನ್ನಾಗಿ ಕಾಯಬೇಕು. ನನಗೆ ಊಟ ತಿಂಡಿಗಿಂತ ಟೀ ಕಾಫಿ ಬಂದ ತಕ್ಷಣ ಒಂದು ಗ್ಲಾಸ್ ಕುಡಿದ್ರೆ ಸಮಾಧಾನ ಆಗುತ್ತೆ. ವೆಹಿಕಲ್ ಸೌಂಡೆಲ್ಲ ಕೇಳಿ ಕೇಳಿ ಸ್ವಲ್ಪ ಇದಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಬಂದ ತಕ್ಷಣವೇ ಒಂದು ಗ್ಲಾಸು ಟೀನೋ ಕಾಫಿನೋ ಕುಡಿದ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಮೇಲೆ ಊಟ ತಿಂಡಿ ಮಾಡ್ತೀನಿ ನಾನು. ಬೆಲ್ಲ ಕರ್ಗಕ್ಕಿಕ್ಕಿದ್ನಲ್ಲ, ಅದಕ್ಕೆ ಶುಂಠಿ ಜಜ್ಜಿ ಹಾಕ್ಕೋತಾ ಇದ್ದೀನಿ ನೋಡಿ. ಶುಂಠಿ ಹಾಕಿದ್ದೀನಿ. ಶುಂಠಿ ಬೆಲ್ಲ ಎರಡು ಕುದಿಬೇಕು. ಶುಂಠಿ ರಸ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗೆ ಶೀತ, ನೆಗಡಿ, ಕೆಮ್ಮು ಏನೂ ಆಗೋದಿಲ್ಲ. ಹಾಗೆ ಗಂಟ್ಲು ಕೆಡ್ತ ಮತ್ತು ಗಂಟ್ಲು ನೋವು ಏನೂ ಬರೋದಿಲ್ಲ ಶುಂಠಿ ಹಾಕೋದ್ರಿಂದ. ನೋಡಿ, ಶುಂಠಿ ಅದೆರಡು ಬೇಯೋದಕ್ಕಿಟ್ಟಿದ್ದೀನಿ. ಈ ಕಡೆ ಮೀಡಿಯಮ್ ಉರಿಲಿ ಹಾಲು ಕಾಯೋದಕ್ಕಿಟ್ಟಿದ್ದೀನಿ ನಾನು.
ಹಾಲು ಉಪ್ಪರ್ತಾ ಇದೆ. ಹಾಲು ತೆಗೆದಿಟ್ಕೋತಾ ಇದ್ದೀನಿ, ಇಲ್ಲೇ ಪಕ್ಕದಲ್ಲೇ ಇಡ್ತೀನಿ. ಇದನ್ನು ಈ ಕಡೆ ಇಟ್ಕೋತೀನಿ. ಇವಾಗ ಬೆಲ್ಲ ಮತ್ತು ಶುಂಠಿ ಎರಡು ಕುದೀತಾ ಇದೆ ಅಲ್ವಾ. ಈಗ ನಾನು ಕಾಫಿ ಪೌಡ್ರ್ ಹಾಕ್ಕೊಂಡೆ. ಟೀ ಪುಡಿ ಇದು ಏನಪ್ಪ, ಬೆಲ್ಲ ಶುಂಠಿ ಎರಡು ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಕೂಡ ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡ್ಕೊಂಡ ತಕ್ಷಣ ಹಾಲು ಹಾಕ್ಕೋತಾ ಇದ್ದೀನಿ. ಕಾಫಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೋತೀನಿ. ನೋಡಿ, ರೆಡಿಯಾಗಿದೆ ಬೆಲ್ಲದ್ದು ಕಾಫಿ. ನೋಡಿ, ಬೆಲ್ಲದ್ದು ಕಾಫಿ ರೆಡಿಯಾಗಿದೆ. ಕುಡಿದು ನನ್ನ ಮುಂದಿನ ಕೆಲಸ ಊಟ ತಿಂಡಿ ಎಲ್ಲ ಆಮೇಲೆ. ನನಗೆ ಫಸ್ಟು ಕಾಫಿ ಕುಡಿದ್ರೇ ಸಮಾಧಾನ ಆಗೋದು, ಬೆಲ್ಲದ ಕಾಫಿ. ಯಾಕೆ ಇವತ್ತು ಬೆಲ್ಲದ ಕಾಫಿ ಯಾಕೆ ಮಾಡಿದ್ದೀನಿ ಅಂದರೆ, ಮಳೆ ಬರ್ತಾಯಿದೆ ಈಚೆ. ನಾವು ಈಚೆ ವ್ಯಾಪಾರ ಎಲ್ಲ ಮಾಡುವಾಗೆಲ್ಲ ಸ್ವಲ್ಪ ಮಳೆಯಲ್ಲೆಲ್ಲ ನೆಂದಿರ್ತೀವಿ, ಶೀತ ಆಗುತ್ತೆ. ಅದಕ್ಕೆ ಈ ಬೆಲ್ಲ ಮತ್ತು ಶುಂಠಿ ಹಾಕ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಶೀತ ಎಲ್ಲ ಕಂಟ್ರೋಲೆಲ್ಲ ಆಗುತ್ತೆ ಅಂತ ಹೇಳಿ ಇದು ಮಾಡ್ತೀವಿ. ಶೀತ ಆಗಿದ್ರು ಮೊದಲೇ ಏನಾದ್ರು ಶೀತ ಆಗಿದ್ರೂ ಕೂಡ ಕಮ್ಮಿ ಆಗುತ್ತೆ, ಶೀತ ಆಗೋ ಚಾನ್ಸ್ ಇದ್ದರೂ ಕೂಡ ತಡೆಯುತ್ತೆ ಅಂತ ಹೇಳಿ ನಾನು ಶುಂಠಿನೂ ಬೆಲ್ಲದ ಕಾಫಿ ಮಾಡ್ಕೊಳ್ಳೋದು. ಕಾಫಿನಾರು ಮಾಡ್ಕೋಬೋದು, ಟೀನಾರು ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲದ ಬ್ರೂ ಕಾಫಿ ಮಾಡ್ಕೊಂಡಿದ್ದೀನಿ. ಅದೇ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಇಷ್ಟೊತ್ತು ವೀಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ತುಂಬ ಜನ ಆ ವಿಡಿಯೋ ನೋಡೋದನ್ನು ಕಮ್ಮಿ ಮಾಡಿದ್ದೀರಾ. ಯಾಕೆ ಫ್ರೆಂಡ್ಸ್ ವಿಡಿಯೋ ನೋಡೋದನ್ನು ಕಮ್ಮಿ ಮಾಡಿದ್ದೀರಾ, ಲೈಕ್ ಮಾಡೋದನ್ನ ಕಮ್ಮಿ ಮಾಡಿದ್ದೀರಾ? ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮದೇನಾದರೂ ತಪ್ಪಿದರೆ ನಾವು ತಿದ್ಕೋತೀವಿ. ಓಕೆನಾ? Okay, bye.